ಶಂಕರ್ ಶಂಕರ್, ಮನೆಯಲ್ಲಿದ್ದು ಏನು ಮಾಡ್ತೀರಿಯೋ?
ಯಾರು? ಓಹೋ ಸುಂದರ್, ಬಾರಪ್ಪ. ಅವನೆಲ್ಲಿ ಮನೆಯಲ್ಲಿ ಇರ್ತಾನ? ಬರೇ ಊರು ಉಸಾಬರಿ ಮಾಡ್ತಿರ್ತಾನ. ಏನು ಸುಂದರ, ಬರು ಬರ್ತಾ ಮನೆ ಕಡೆ ಬರೋದನ್ನೇ ಕಡಿಮೆ ಮಾಡಿಲ್ಲ.
ಹಾಗೇನಿಲ್ಲ, ಬರ್ತಾ ಇದ್ದೇನಲ್ಲ, ನೀವೇ ಮನೆಯಲ್ಲಿರೋದಿಲ್ಲ. ಶಂಕರ್ ರೂಮಿನ ಕಡೆಗೆ ಬರೆದು ತಡವಾಯ್ತು, ಅದಕ್ಕೋಸ್ಕರ ಮನೆತನ ಬಂದೆ.
ಹೌದಾ, ಈಗೇನಾಗಿದೆ? ಶಾಲೆ ಕಡೆ ನೋಡಿಕೊಂಡು ಬರುತ್ತೇನೆ, ಅಲ್ಲಿವರೆಗೆ ವಿಶ್ರಾಂತಿ ತೆಗೆದುಕೋ. ಓ ಗೀತಾ, ಬಾರಮ್ಮ ಇಲ್ಲಿ.
ಯಾಕಣ್ಣ?
ಯಾರು ಬಂದಿದ್ದಾರ ನೋಡಮ್ಮ.
ಓ ಸುಂದರ್, ಬನ್ನಿ ಕುಳಿತುಕೊಳ್ಳಿ.
ಗೀತಾ, ಸುಂದರ್ ಬಿಸಿಲಿನಲ್ಲಿ ಬಂದಿದ್ದಾನೆ, ಅವನಿಗೆ ಶರಬತ್ತಿ ಮಾಡಿಕೊಡು. ನಾನು ಶಂಕರ್ನ ಕರೆದುಕೊಂಡು ಬರುವೆ.
ಏನು ಗೀತಾ, ಹಾಗೆ ನಿಂತ್ಬಿಟ್ಟಿಯಲ್ಲ, ಏನಾದ್ರೂ ಮಾತನಾಡಿಸಬಾರದೆ? ನಿನ್ನ ಮಾತನ್ನು ಒಂದು ದಿನ ಕೇಳದಿದ್ದರೆ, ನಿನ್ನ ಕೈಯಾರೆ ಮಾಡಿರೋ ಅಡಿಗೆ ಒಂದು ದಿನ ಉಣ್ಣದಿದ್ರೆ, ಅಷ್ಟೇ ಅಲ್ಲದೆ ಒಂದೇ ಒಂದು ದಿನ ನಿನ್ನ ನೋಡದಿದ್ದರೆ ನನ್ನ ಚಟುವಟಿಕೆ ನಿಂತು ಹೋಗುದು. ಯಾರಿಗೂ ಸಿಗದ ನನ್ನ ಹೃದಯವನ್ನು ಕದ್ದ ಕೋಮಲಾಂಗಿ ನೀನು.
ಅಂದ್ರೆ
ಗೀತಾ, ನಿನ್ನ ನಾನು ಮನಸಾರೆ ಪ್ರೀತಿಸುತ್ತಿರುವೆ. ಆ ಸೂರ್ಯ ಚಂದ್ರರ ಸಾಕ್ಷಿಯಾಗಿ ಸತ್ಯ, ನನ್ನ ಹೃದಯಾಳದಿಂದ ನೀನು ಪ್ರೀತಿಸುತ್ತಿರುವೆ. ಈ ಭೂಮಿಯೇ ಬಾಯಿ ಬಿಡಲಿ, ಆಕಾಶವೇ ಕಳಿಸಿ ತಲೆ ಮೇಲೆ ಬೀಳಲಿ, ಎಂದೆಂದಿಗೂ ನೀ ನನ್ನವಳೆ. ಪ್ರಪಂಚವೇ ಪ್ರಳಯವಾದರೂ ನಿನ್ನ ಒಟ್ಟಿಗೆ ಸಾಯುವೆ ವಿನಃ ನಿನ್ನನ್ನು ಎಂದು ನಡು ನೀರಿನಲ್ಲಿ ಕೈ ಬಿಡಲಾರೆ.
ಸಾರಿ ಸುಂದರ್, ಈಗಾಗ್ಲೇ ನಾನು ನಂಬಿಕೆ ಇಲ್ಲದ ಪ್ರಾಣಿನ ನಂಬಿ ನಾನೀಗ ಮೋಸಕ್ಕೀಡಾಗಿದ್ದೇನೆ. ಆ ನಂಬಿಕೆ ಇಲ್ಲದ ಈ ಪ್ರೀತಿ ಪ್ರೇಮದಲ್ಲಿ ನನಗೆ ಯಾವತ್ತೂ ವಿಶ್ವಾಸವೇ ಇಲ್ಲ. ನೋಡಿ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಕನ್ಯೆ ನೋಡಿ ಮದುವೆ ಮಾಡ್ಕೊಂಡು ಆರಾಮಾಗಿದ್ಬಿಡಿ. ನಾನು ಮಾತ್ರ ಮಾಡಿ
ಗೀತಾ, ಈ ಭಾರತಾಂಬೆ ಗರ್ಭದಲ್ಲಿ ಜನಿಸಿದ ಮೇಲೆ ಯಾರು ಮೇಲೂ ಯಾರು ಕೀಳು ಎಂಬಂತಿಲ್ಲ. ನಾವು ಕೀಳು ಜಾತಿಯವರು, ಅವರು ಉಚ್ಚ ಜಾತಿಯವರನ್ನಲು ದೊಡ್ಡ ಜಾತಿಯವರಿಗೆ ಎರಡು ಕೊಂಬು ಹೊಂದಿರುವುದಿಲ್ಲ. ಒಂದು ರೇಷ್ಮೆ ದಾರದಲ್ಲಿ ಮಲ್ಲಿಗೆ, ಗುಲಾಬಿ, ಕನಕಾಂಬರಿ ಹೀಗೆ ಮುಂತಾದ ಬೇರೆ ಬೇರೆ ಹೂಗಳಿದ್ದರು. ಆ ಹೂಗಳು ವೇಷ ರಾಶಿಗಳು ಬೇರೆ ಆಗಿದ್ದರು. ಅವು ಎಲ್ಲ ಸೇರಿ ಒಂದು ಮಾಲೆಯಾಗಿ ನೋಡುವವರಿಗೂ ಸುಂದರ ವಾಸನೆ ಸೇರು ಸೇರು ಸುವಾಸನೆ ಬೀರುತ್ತವೆ. ಈ ಭಾರತವೇ ಒಂದು ರೇಷ್ಮೆ ದಾರದವರಾದರೆ ನಾವೆಲ್ಲ ಹೂಗಳಲ್ಲವೇ?
ನೋಡಿ, ಅದೆಲ್ಲ ಸರಿ ಸುಂದರ್, ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ಗಂಡಸರು, ನಾವು ದುಂಬಿಗಳಿದ್ದಾಗೆ. ಅಂದ್ಮೇಲೆ ಒಂದು ಹೆಣ್ಣಿನ ಮಕರಂದ ಹೀರಿ ಮತ್ತೊಂದು ಹೆಣ್ಣಿನ ಮಕರಂದ ಹೀರಿ ಹೋಗೋರು ನೀವು.
ಗೀತಾ, ಆ ಗುಂಪಿಗೆ ನನ್ನನ್ನು ಹೋಲಿಸಿದರು. ಆ ರೀತಿ ಪ್ರೀತಿ ಮಾಡುವವರು ನಾಯಿ ಜಾತಿಗೆ ಸೇರಿದರು. ಅವರಲ್ಲಿ ಮನುಷ್ಯರ ಮನುಷ್ಯತ್ವವಿರದೆ ನಾಯಿ ಆಗ ಕಂಡ ಕಂಡಲ್ಲಿ ದಾಗಿಸಿಕೊಂಡು ಕಾಮ ಜಬಲದೆ ತೀರಿಸುವ ದರಿದ್ರ ಮಕ್ಕಳವರು. ಆದರೆ ಪರಿಶುದ್ಧ ಹೃದಯಗಳನ್ನು ನಿನ್ನ ಕೋಮಲವಾದ ಕೈಗಳಿಂದ ಸ್ವೀಕರಿಸಬಾರದೆ ನನ್ನನ್ನು.
ನೀವು ಎಷ್ಟೊಂದು ವಿಶಾಲವಾದ ಹೃದಯದವರಂತ ನನಗೆ ಚೆನ್ನಾಗಿ ಗೊತ್ತಿದೆ ನಿಜ. ಆದ್ರೆ ನಾನು ಮಾತ್ರ ಮೃಗದ ಕೈಯಲ್ಲಿ ಸಿಕ್ಕಿದ್ದೀನಲ್ಲ.
ಆ ವಿಷಯವೆಲ್ಲ ನನಗೂ ಗೊತ್ತು.
ಅದು ನಿಮಗೆ ಹೇಗೆ ಗೊತ್ತು?
ಹಾ, ಒಂದು ವೇಷ ಧರಿಸಿದ್ದು ಏಳಾದ್ರೂ ಈ ಸಮಯದಲ್ಲಿ ಹೇಳಿದರೆ ನಾನು CID inspector ಎಂದು ಗೊತ್ತಾಗುತ್ತೆ. ಏನು ಮಾಡೋದು? ಹಾ, CID inspector ಎಂದು ಗೊತ್ತಾಗುತ್ತೆ. ವೇಷ ಧರಿಸಿದ್ದು ನನ್ನ ಗೆಳೆಯನೆಂದು ಹೇಳಿದರಾಯ್ತು.
ಏನ್ ಸುಂದರ, ಏನೇ ವಿಚಾರ ಮಾಡಕ್ಕಂತ ಇದೆಯಲ್ಲ, ಏನ್ ವಿಚಾರ ಮಾಡ್ತಾ ಇದ್ದೀರಾ?
ಏನಿಲ್ಲ ಗೀತಾ, ಅಂದು ನಿನ್ನೆ ಮೇಲೆ ಬಂದ ಆ ಕೆಟ್ಟ ಜಾತಿಯ ಸೂಳೆ ಮಗ ಸತ್ಯೇಶನನ್ನು ಹೊಡೆದೋಡಿಸಿದ್ದು ಬೇರೆ ಯಾರು ಅಲ್ಲ, ಅವನು ನನ್ನ ಗೆಳೆಯ. ಇರಲಿ ಬಿಡಿ ಗೀತಾ, ಇಂಥ ಒಳ್ಳೆಯ ಸಮಯದಲ್ಲಿ ಅಂತ ದರಿದ್ರ ವಿಷಯ ಎತ್ತಿದ್ರೆ ನಮ್ಮ ಪ್ರೇಮಕ್ಕೆ ಚ್ಯುತಿ ಬರುವುದು.
ಈ ನಿಮ್ಮನ್ನೇ ನಂಬಿದ್ದೇನೆ, ನೀವು ಮಾತ್ರ ನನಗೆ ಯಾವತ್ತೂ ಕೈ ಬಿಡ್ತಿಲ್ಲ ತಾನೆ?
ಸತ್ಯವಾಗಿ ಬಿಡುವುದಿಲ್ಲ. ಆದರೆ ನನ್ನದೊಂದು ಷರತ್ತು.
ಏನನ್ನಂತ ಕೇಳ್ಬೋದಾ?
ನಾನು ಸಾಧಿಸಬೇಕಾದ ಗುರಿ ಬಹಳವಿದೆ. ಅದರಲ್ಲಿ ಈಗ ಒಂದಕ್ಕೆ ಕೈ ಹಾಕಿದ್ದೇನೆ. ಅಲ್ಲಿವರೆಗೂ ನಾನು ನಿನ್ನ ಮುಟ್ಟುವುದಿಲ್ಲ. ನಮ್ಮ ಮ್ಯಾರೇಜ್ ವಿಷಯ ಸಹ ಇಲ್ಲ. ಅಲ್ಲಿವರೆಗೂ ನೀನು ನನಗೆ ಕಂಕಣಬದ್ಧವಾಗಿ ನಿಲ್ಲಿಯೋ ಅಥವಾ?
ಅವಶ್ಯವಾಗಿ. ರೋಗಿಗೆ ಬೈದಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನನಾಗಿ ನೀವು ಹೇಗೆ ಹೇಳ್ತಾರೋ ಹಾಗೆ ಆಗ್ಲಿ. ಆದ್ರೆ ಅಂದು ರಾಮ ವನವಾಸಕ್ಕೆ ಹೋಗುವಾಗ ಲಕ್ಷ್ಮಣ ಜೊತೆಯಲ್ಲಿ ಹೋದಂತೆ. ಆದ್ರೆ ತನ್ನ ಗಂಡನಿಗೋಸ್ಕರವಾಗಿ ಮನೆಯಲ್ಲಿ ರಾಜ್ಯವನ್ನೇ ಬಿಟ್ಟು ಹೊಳೆಯ ದಂಡದಲ್ಲಿ ತಪಸ್ಸು ಮಾಡ್ತಾರಂತೆ. ನೀವು ಎಂದು ಬಂದು ನನ್ನ ಕೈ ಹಿಡಿತೀರೋ ಅಲ್ಲಿವರೆಗೆ ನಾನು ಮಾತ್ರ ನಿಮ್ಗೆ ತಂದೆ ಕೊಳ್ಳಾರೆ. ಈಗ್ಲಾದ್ರೂ ಸಂತೋಷನಾ?
ಗೀತಾ, ಆ ತಂಪಾದ ಪಾನಿಗಿಂತ ನಿನ್ನ ಬಾಯಿಂದ ಹೊರ ಕೊಂದುಕೊಂಡ್ರೆ.